ಹಜರತ್ ಹಯಾತುಲ್ ಔಲಿಯಾ ದರ್ಗಾ ಶರೀಫ್ ಕಾಜೂರ್ ಉರೂಸ್ ಮಹಾಸಂಭ್ರಮ. ಜನವರಿ 30 ಬೃಹತ್ ದಿಕ್ರ್ ಮಜ್ಲಿಸ್ ಹಾಗೂ ಮುಸಾಫಿರ್ ಖಾನ ಕಟ್ಟಡ ಉದ್ಘಾಟನೆ. ಫೆಬ್ರವರಿ 2ರಂದು ಉರೂಸ್ ಸಮಾರೋಪ ಮಹಾ ಅನ್ನದಾನ. ಸುಮಾರು 800 ಶತಮಾನಗಳಿಗೂ ಅಧಿಕ ವರ್ಷ ಇತಿಹಾಸವಿರುವ ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಖ್ಯಾತಿವೆತ್ತಿರುವ ಸರ್ವಧರ್ಮೀಯರ ಸಮನ್ವಯ ಕೇಂದ್ರ ಕಾಜೂರ್ ದರ್ಗಾ ಶರೀಫಿನಲ್ಲಿ ಈ ವರ್ಷ ಉರೂಸ್ ಮಹಾ ಸಂಭ್ರಮ ಜನವರಿ 24ರಿಂದ ಆರಂಭಗೊಂಡು ಫೆಬ್ರವರಿ 2ರವರೆಗೆ ವಿವಿಧ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಎಂದಿನಂತೆ ಕಾಜೂರು ಮತ್ತು ಕಿಲ್ಲೂರು ಜಂಟಿ ಜಮಾತ್ಗಳ ಆಶ್ರಯದಲ್ಲಿ ರಚಿಸಲಾಗಿರುವ ಉರೂಸ್ ಸಮಿತಿಯ ನೇತೃತ್ವದಲ್ಲಿ ಉರೂಸ್ ಕಾರ್ಯಕ್ರಮ ನಡೆಯಲಿದೆ. ಗೌರವಾಧ್ಯಕ್ಷ ಸೈಯದ್ KS Atikoya Thangal Kumbol ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲೆಮಾ AP Ustad ರವರ ಮಾರ್ಗದರ್ಶನದಲ್ಲಿ ನಡೆಯುವ ಕಾರ್ಯಕ್ರಮದ ನೇತೃತ್ವವನ್ನು ಸೈಯದ್ ಕಾಜೂರ್ ತಂಗಲ್ ವಹಿಸಲಿದ್ದಾರೆ. ಜನವರಿ 24ರಂದು ಉದ್ಘಾಟನೆಯ ತಾಲೂಕು ಸುನ್ನಿ ಸಂಯುಕ್ತ ಜಮಾಅತ್ ಕೋಶಾಧಿಕಾರಿ ಸೈಯದ್ ಸಾದಾತ್ ತಂಗಲ್ ಮುಖ್ಯ ಪ್ರಭಾಷಣ ಗೈಯಲಿದ್ದಾರೆ. ಸೈಯದ್ ಕೂರತಂಗಲ್ ಸುಪುತ್ರ ಸೈಯದ್ ಮಶಹೂದ್ ತಂಗಲ್ ಎಟ್ಟಿಕುಳಂ ಸಹಿತ ವಿವಿಧ ಜಮಾಅತ್ ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ. ಉದ್ಘಾಟನೆಯಂದು ಕಿಲ್ಲೂರು ಮಸ್ಜಿದ್ನಿಂದ ವಿಶೇಷ ಸಂದಲ್ ಮೆರವಣಿಗೆ ಆಗಮಿಸಿ ಸಂಜೆ 7ಕ್ಕೆ ಉರೂಸ್ ಸಮಿತಿಯ ಅಧ್ಯಕ್ಷ KU Ibrahim ಧ್ವಜಾರೋಹಣ ನಡೆಸಲಿದ್ದಾರೆ. ಉರೂಸ್ ಪ್ರಯುಕ್ತ 10 ದಿನಗಳ ಪ್ರತಿದಿನ ರಾತ್ರಿ ಕರ್ನಾಟಕ, ಕೇರಳ ಪ್ರಸಿದ್ಧ ವಾಗ್ಮಿಗಳಿಂದ ಧಾರ್ಮಿಕ ಪ್ರವಚನ ನಡೆಯಲಿದೆ. ಈ ಉಪನ್ಯಾಸ ಮಾಲಿಕೆಯನ್ನು ಸೈಯದ್ ಕಾಜೂರ್ ತಂಗಲ್ ಉದ್ಘಾಟನೆ ಮಾಡಲಿದ್ದಾರೆ. ಜನವರಿ 30ರಂದು ಆಧ್ಯಾತ್ಮಿಕ ಕಾರ್ಯಕ್ರಮವಾದ ಬೃಹತ್ ದಿಕ್ರ್ ಮಜ್ಲಿಸಿಗೆ ಸುಲ್ತಾನ್ ಉಲೆಮಾ AP Ustad ನೇತೃತ್ವ ನೀಡಲಿದ್ದಾರೆ. ಸರ್ಕಾರದ ವಿಶೇಷ ಅನುದಾನದಿಂದ ನೂತನವಾಗಿ ನಿರ್ಮಾಣವಾಗಿರುವ ಮುಸಾಫಿರ್ ಖಾನ ಕಟ್ಟಡದ ಉದ್ಘಾಟನೆ ಇದೆ. ಕರ್ನಾಟಕದ ಸರ್ಕಾರದ ವಸತಿ, ಅಲ್ಪಸಂಖ್ಯಾತ ಮತ್ತು ವಕ್ಫ್ ಖಾತೆ ಸಚಿವರಾದ BZ Zameer Ahmed Khan ಉದ್ಘಾಟನೆ ಮಾಡಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ dineshgundurao, ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ್ ಕ್ಯಾಪ್ಟನ್ brijeshchowta, ಶಾಸಕ harishpoonja, ವಿಧಾನ ಪರಿಷತ್ ಶಾಸಕ ಐವನ್ ಡಿಸೋಜ, ಬೆಸ್ಟ್ ಫೌಂಡೇಶನ್ ಸಂಸ್ಥಾಪಕರಾದ ರಕ್ಷಿತ್ ಶಿವರಾಮ್, ವಕ್ಫ್ ಜಿಲ್ಲಾ ಸಲಹಾ ಸಮಿತಿ ಅಧ್ಯಕ್ಷ ಅಬ್ದುಲ್ ನಾಸಿರ್ ಲಕ್ಕಿಸ್ಟಾರ್ ಮೊದಲಾದ ಗಣ್ಯರಲ್ಲದೆ ತಾಲೂಕು ಮತ್ತು ಜಿಲ್ಲೆಯ ಅನೇಕ ಸೈಯದರುಗಳು, ಉಲಮಗಳು, ಸಾಮಾಜಿಕ ಧಾರ್ಮಿಕ ನಾಯಕರುಗಳು ಭಾಗವಹಿಸಲಿದ್ದಾರೆ. ಫೆಬ್ರವರಿ 2ರಂದು ಬೆಳಿಗ್ಗೆ ಉರೂಸ್ ಸಮಾರಂಭ ನಡೆಯಲಿದ್ದು ಸೈಯದ್ ಕುಂಬೋಲ್ ತಂಗಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಯಾನಪ್ಪಾಯ ವಿವಿ ಕುಲಪತಿ ಅಬ್ದುಲ್ಲಾ ಕುಂಞಿ YMK ಭಾಗವಹಿಸಲಿದ್ದಾರೆ. ಸಂಜೆ ನಡೆಯುವ ಸಮಾರೋಪ ಸಮಾರಂಭದ ಕರ್ನಾಟಕ ವಿಧಾನಸಭೆಯ ಸಭಾಪತಿ UT Khader Farid ಭಾಗವಹಿಸಲಿದ್ದಾರೆ. ವಿವಿಧ ದಿನಗಳ ಖಾಜಿ ಜೈನುಲ್ ಉಲಮಾ ಮಾಣಿ ಉಸ್ತಾದ್, ಸೈಯದ್ ಜಿಫ್ರಿ ತಂಗಲ್ Belthangady, Syed Mukhtar Thangal Kumbolu, Shafi Shaidi Bangalore, doctor Abdul Rasheed Zaini Kamil Saqafi, Abdul Aziz Darimi Chokkabettu, doctor Devarasala Abdussalam Musliyar ಮೊದಲಾದವರು ಭಾಗವಹಿಸಲಿದ್ದಾರೆ. ಶೈಕ್ಷಣಿಕ ಪ್ರಗತಿ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿಯ ಹೆಜ್ಜೆ ಇಡುತ್ತಾ ಬಂದಿರುವ ಕಾಜೂರಿನಲ್ಲಿ ಈಗಾಗಲೇ ರಹಮಾನಿಯ ಪ್ರೌಢಶಾಲೆ ನಡೆಯುತ್ತಿದೆ. ಕಾಜೂರು ಪರಿಸರದ ಸುತ್ತಮುತ್ತ ಶಿಕ್ಷಣ ವಂಚಿತ ಹೆಣ್ಣು ಮಕ್ಕಳಿಗೆ ಟೈಲರಿಂಗ್, ಶರಿಯತ್ ಸಹಿತ ಸಮನ್ವಯ ವಿದ್ಯಾಭ್ಯಾಸವನ್ನು ಉಚಿತವಾಗಿ ನೀಡಲಾಗುತ್ತಿದೆ. ರಾಹಾ ಇಂಗ್ಲಿಷ್ ಮೀಡಿಯಂ ಪಬ್ಲಿಕ್ ಸ್ಕೂಲ್ ಎಂಬ ಆಂಗ್ಲ ಮಾಧ್ಯಮದ ಪ್ರಾಥಮಿಕ ಶಾಲೆ ನಡೆಯುತ್ತಿದೆ. ಮದ್ರಸಾ ಮತ್ತು ಶಿಕ್ಷಣ ದಾವಾ ದರ್ಸ್ ಶಿಕ್ಷಣ ಹೀಗೆ 450ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ವ್ಯವಸ್ಥೆ ಒದಗಿಸಲಾಗುತ್ತಿದೆ. ಯಾತ್ರಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಪ್ರತಿದಿನ ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತದೆ. ದರ್ಗದ ಧಾರ್ಮಿಕ ಪ್ರವಚನದಂತೆ ರವಿವಾರ ಬೆಲ್ಲದ ಗಂಜಿ ವಿತರಣೆ, ಉರುಸ್ ಕೊನೆಯ ದಿನ ಸಾರ್ವಜನಿಕರಿಗೆ ಮಹಾ ಅನ್ನದಾನ ನಡೆಯಲಿದೆ. ಜಾತಿ ಧರ್ಮ ಭೇದವಿಲ್ಲದೆ ರಾಜ್ಯದ ಹೊರ ರಾಜ್ಯಗಳಿಂದಲೂ ಇಲ್ಲಿಗೆ ಜನಸಾಗರ ಹೆಜ್ಜೆ ಹಾಕಲಾಗಿದೆ. ಇದೀಗ ಕಾಜೂರಿನಲ್ಲಿ ಮತ್ತೊಮ್ಮೆ ವಾರ್ಷಿಕ ಉರುಸ್ ಸಂಭ್ರಮ ಮೂಲಕ ಗತಕಾಲದ ವೈಭವದ ದಿನಗಳು ಮತ್ತೆ ಮರುಕಳಿಸಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಕಾಜೂರು ದರ್ಗಾ ಶರೀಫಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ.
ಈ ಸರಿ ಒಂದೇ ಇದರಲ್ಲಿ ವೇದಿಕೆ ಸಮಾರೋಪ ಸಮಾರಂಭ ಇಟ್ಕೊಂಡಿದ್ದೀವಿ ಲಾಸ್ಟಿಗೆ. ಅದರಲ್ಲಿ ಎಲ್ಲರನ್ನು ಕರೆಸಿ. ಹೌದು, ಅದೇ ಈ ಸರಿ ಆ ಹೆಸರನ್ನು ಇಟ್ಕೊಂಡಿಲ್ಲ, ಸಮಾರೋಪಕ್ಕೆ ಎಲ್ಲರನ್ನು ಸೇರಿಸಿ ಒಟ್ಟಿಗೆ ಇದು ಮಾಡೋಣ ಅಂತ ಹೇಳಿ.
ಸಮಯದ
ಹೌದು, ಅಲ್ಲ ಈ ಸರಿ ಸಮಯದ ಒಂದು ಅಭಾವ ಉಂಟು, ಮತ್ತೆ ಒಂದು ಮುಸಾಫಿರ್ ಖಾನ ಈ ಸರಿ ಇಲ್ಲ, ಅದನ್ನು ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಒಂದು ಸಮಾರೋಪ ಸಮಾರಂಭ ಅದರಲ್ಲಿ ಇಲ್ಲ ಇಲ್ಲ, ಅದು ಸರ್ಕಾರದಿಂದ 1.5 ಕೋಟಿ ವೆಚ್ಚದಲ್ಲಿ, ಅಂದ್ರೆ ಯಾತ್ರಾರ್ಥಿಗಳಿಗೆ ಬಂದು ತಂಗುವಂತ ಒಂದು ವ್ಯವಸ್ಥೆಗೆ. ಅಲ್ಲ ಅಲ್ಲ, ಮುಸಾಫಿರ್ ಅಂದ್ರೆ
ಮುಸಾಫಿರ್ ಖಾನ ಮುಸಾಫಿರ್ ಖಾನ ಅಂದರೆ ಕಾಜೂರಿಗೆ ವಿವಿಧ ಕರ್ನಾಟಕ, ಕೇರಳ, ತಮಿಳುನಾಡು ಇತರ ರಾಜ್ಯಗಳಿಂದ ಯಾತ್ರಾರ್ಥಿಗಳು ಬರುತ್ತಿದ್ದಾರೆ. ಅಲ್ಲಿ ತಂಗುವ ವ್ಯವಸ್ಥೆ ಇರಲಿಲ್ಲ. ಅದಕ್ಕೆ ನಾವು ವಕ್ಫ್ ಬೋರ್ಡಿನಿಂದ ಮನವಿ ಸಲ್ಲಿಸಿದಾಗ ವಕ್ಫ್ ಬೋರ್ಡಿನಿಂದ 1.5 ಕೋಟಿಗೂ ಮಿಕ್ಕ ಹಣವನ್ನು ನಮಗೆ ಕೊಟ್ಟು ದೊಡ್ಡ 3 ಹಂತದ ದೊಡ್ಡ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಕಳೆದ ವರ್ಷ ನಾವು ಉದ್ಘಾಟನೆ ಮಾಡಬೇಕಿತ್ತು, ಆದರೆ ಎಲೆಕ್ಷನ್ ಆದ ಕಾರಣ ನಾವು ಉದ್ಘಾಟನೆ ಮಾಡಲು ಆಗಲಿಲ್ಲ. ಈ ವರ್ಷ ಅದನ್ನು ನಾವು BZ Zameer Ahmed ವಕ್ಫ್ ಸಚಿವರ ಸಮ್ಮುಖದಲ್ಲಿ, ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಅದನ್ನು ನಾವು ಲೋಕಾರ್ಪಣೆ ಮಾಡಲಿದ್ದೇವೆ.
ಈ ಮುಸಾಫಿರ್ ಅಂದರೆ ಯಾತ್ರಾರ್ಥಿಗಳು ಎಂಬ ಅರ್ಥ.
ಹೌದು, ಬಿಜೆಪಿ ಸರ್ಕಾರ ಹೌದು.
ಕಳೆದ ಸರ್ಕಾರ ಕೊಟ್ಟದ್ದು
ಒಂದೂವರೆ.
1.5 ಕೋಟಿ ಒಂದು ದಿನ ಅಲ್ಲ. ಅವರಿಗೆ ಹೇಳಿ ಅಧ್ಯಕ್ಷರು ನಮಗೆ ನಿಮಗೆ ಕೊಟ್ಟ ರಿಪೋರ್ಟ್ನಲ್ಲಿದೆ, ದಿನಾಲು ಬರುವ ಎಲ್ಲ ಯಾತ್ರಾರ್ಥಿಗಳು ಮಧ್ಯಾಹ್ನದ ಊಟ 360 ದಿನವೂ ಕೂಡ ನಾವು ಕೊಡ್ತಿದ್ದೇವೆ. ಎಲ್ಲ ದಿನ ಲಾಸ್ಟ್ ದಿನ ಎಷ್ಟು ಮಂದಿ ಬರ್ತಾರೆ ಎಲ್ಲರಿಗೂ ಕೂಡ ಆಹಾರದ ವ್ಯವಸ್ಥೆ.
ಕಾಜೂರು ದರ್ಗಾ ಶರೀಫಿನ ಉರೂಸ್ ಕಾರ್ಯಕ್ರಮ 24ರಿಂದ ಫೆಬ್ರವರಿ 2ರ ತನಕ ಗತವೈಭವದಿಂದ ನಡೆಸಲು ತೀರ್ಮಾನಿಸಿದ್ದೇವೆ. ಅಂದಾಜು ವೆಚ್ಚ ಒಂದು 2-2.5 ಲಕ್ಷ ಜನ ಸೇರುವ ನಿರೀಕ್ಷೆಯಲ್ಲಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ AP Abubakar Ustad, ಇದೇ ಪ್ರಕಾರ ನಮ್ಮ ಗೌರವಾಧ್ಯಕ್ಷರಾದ ಸೈಯದ್ ಕಾಜೂರ್ ಕುಂಬೋಲ್ ತಂಗಲ್ರವರು ಭಾಗವಹಿಸಲಿದ್ದಾರೆ. ಅಲ್ಲದೆ 10 ದಿವಸಗಳ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಆ ಕಾರ್ಯಕ್ರಮಕ್ಕೆ ಸಾದಾತುಗಳು, ನಮ್ಮ ಧಾರ್ಮಿಕದ ಉಲಮಾ ನೇತಾರರು, ರಾಜಕೀಯ ನೇತಾರರು ಭಾಗವಹಿಸಲಿದ್ದಾರೆ.
ಉರೂಸ್ ಅಂದರೆ ನಮ್ಮ ಪುಣ್ಯ ಸಂತರು ಈ ಊರಿಗೆ ಬಂದು ಈ ಊರಿನಲ್ಲಿ ವಿದ್ಯಾಭ್ಯಾಸ ಇಲ್ಲದ ಸಮಯದಲ್ಲಿ ವಿದ್ಯಾಭ್ಯಾಸಕ್ಕೆ ನೇತೃತ್ವವನ್ನು ನೀಡಿ, ಬಡ ಜನರ ನಿರ್ಗತಿಕರ ಸಹಾಯ ಹಸ್ತವನ್ನು ನೀಡಿ, ಎಲ್ಲ ರೀತಿಯಲ್ಲಿ ಅವರಿಗೆ ನೇತೃತ್ವವನ್ನು ನೀಡಿ ಅವರಲ್ಲಿ ಪುಣ್ಯ ಸಮಾಧಿ ಹೊಂದಿರುತ್ತಾರೆ. ಅವರ ನೆನಪನ್ನು ನಾವು ಮರುಕಳಿಸುವುದು ವರ್ಷಕ್ಕೊಮ್ಮೆ ಈ ಉರೂಸನ್ನು ಆಚರಿಸ್ತಾ ಬಂದಿದ್ದೇವೆ. ಅದಾಗಿದೆ ಉರೂಸು.
ಓಕೆ, ಇನ್ನು ನಾಡಿದ್ದು ನೀವು ದೊಡ್ಡ ಮೆರವಣಿಗೆ ಹೋಗ್ತೀರಾ, ಕಾಜೂರ್ಗೆ ಹೋಗ್ತೀರಾ, ಕಾಜೂರು ಬಗ್ಗೆ?
ಕಾಜೂರ್ ಅಂದರೆ ಈಗಲೂ ಅಲ್ಲ, ಕಾಜೂರ್ ಅಂದರೆ ಅಲ್ಲಿ ಪುಣ್ಯ ಸಂತರು ಇರುವಂತಹ ಒಂದು ಊರಾಗಿದೆ ಕಾಜೂರು. ಕಾಜೂರಿಗೂ 800 ವರ್ಷಗಳ ಇತಿಹಾಸವಿದೆ. ಕಾಜೂರು ಈಗಿನ ಕಾಲದ ಉರೂಸಲ್ಲ, 800 ವರ್ಷಗಳಿಂದಲೂ ಕಾಜೂರು ಉರೂಸ್ ನಡೆಸ್ತಾ ಬಂದಿದ್ದೇವೆ. ಈಗಲೂ ಅದರ ಕಾಲ ಕಾಲ ನಂತರ ಒಂದೊಂದು ಕಮಿಟಿಗಳಾಗಿ ಕಾಜೂರು ಮತ್ತು ಕಿಲ್ಲೂರಿನ ಜಂಟಿ ಆಶ್ರಯದಲ್ಲಿ ನಾವು ಉರೂಸನ್ನು ನಡೆಸ್ತಾ ಬಂದಿದ್ದೇವೆ.
ಓಕೆ, ಇನ್ನು ನಾಡಿದ್ದ ಕಾರ್ಯಕ್ರಮ ಹೇಗಿರುತ್ತೆ ಅಂತ?
ನಾಡಿದ್ದು ನಾವು 10 ದಿನಗಳ ಧಾರ್ಮಿಕ ಕಾರ್ಯಕ್ರಮ ನಡೆಯುವಾಗ ನಮಗೆ ನೇತೃತ್ವ ನೀಡುವ ಸುಲ್ತಾನ್ ಉಲಮಾ, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಅವರ ಮಾರ್ಗದರ್ಶನದಲ್ಲಿ ಕಾಜೂರಿನ ಗೌರವಾಧ್ಯಕ್ಷರಾದ ಸೈಯದ್ ಕುಂಬೋಲ್ ತಂಗಲ್ ಅವರ ನೇತೃತ್ವದಲ್ಲಿ, ಅದೇ ರೀತಿ ಕಾಜೂರ್ ತಂಗಲ್ರವರ ಉಪಸ್ಥಿತಿಯಲ್ಲಿ 10 ದಿನಗಳ ಧಾರ್ಮಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ Belthangady ತಾಲೂಕಿನ ಇತರ ಊರುಗಳಿಂದಲೂ ಕೂಡ, ಅದೇ ರೀತಿ ಕೇರಳ, ಕರ್ನಾಟಕ, ತಮಿಳುನಾಡು ಭಾಗದಿಂದ ಅತಿ ಹೆಚ್ಚು ಜನ ಬರುತ್ತಿದ್ದಾರೆ. ಅವರಿಗೂ ಕೂಡ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವಲ್ಲಿ ಮಾಡಿದ್ದೇವೆ. ಈಗಲೂ ಕೂಡ ಅಲ್ಲಿ ವ್ಯವಸ್ಥೆಗಳು ಆಗುತ್ತಾ ಇದೆ.
ಉರುಸು ಸಂಭ್ರಮ ಹತ್ತಿರ ಬರ್ತಾ ಇದೆ, ಎಷ್ಟು ಖುಷಿ, ಎಷ್ಟು ಅದಕ್ಕೋಸ್ಕರ ಎಷ್ಟು ಕಾತುರರಾಗಿದ್ದೀರಾ?
ನಾವು ಕಾಜೂರು ದರ್ಗಾ ಶರೀಫ್ನ ಉರುಸ್ ಬರುವಾಗ ನಮ್ಮ ಜಮಾತಿಗೆ, ಎರಡು ಜಮಾತಿಗೆ ಜಂಟಿ ಆಶ್ರಯದಲ್ಲಿ ಮಾಡುವಂಥ ಉರುಸ್ ಕಾಜೂರು ಕಿಲ್ಲೂರು. ಇದರಲ್ಲಿ ನಮಗೆ ತುಂಬಾ ಸಂತೋಷವಾಗ್ತಾ ಇದೆ ವರ್ಷ ಬರುವಾಗ. ಆದರೆ ಊರಿಂದ, ಪರ ಊರಿಂದ ಎಲ್ಲರೂ ಒಂದು ಆಸಕ್ತಿಯಿಂದ ಎಲ್ಲರೂ ಪಾಲ್ಗೊಳ್ತಾರೆ. ಅದು ಅಲ್ಲದೆ ನಾವೊಂದು ಈ ರಾಜಕೀಯ ನೇತಾರರು ಬರುವಂತಹ ಸಂದರ್ಭದಲ್ಲೂ ಸಹ ತುಂಬಾ ಜನರು ಸೇರುವಂತಹ ನಿರೀಕ್ಷೆ ಇದೆ. ಅದರಲ್ಲಿ ನಮ್ಮ ರಾಜಕೀಯ ನೇತಾರರಾದ UT Khader Sab, Zameer Ahmed Khan ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ harishpoonja ಇವರು ಸಹ ಭಾಗವಹಿಸಲಿದ್ದಾರೆ.